ಖುಷಿ ಆಗ್ತಾ ಇದೆ ಇಷ್ಟೊಂದು ಜನನ ನೋಡಿ. ಅದಕ್ಕಿಂತ ಖುಷಿ ಆಗ್ತಾ ಇರೋದು ನಮ್ಮ ಎಲ್ಲ ಕನ್ನಡ ಚಿತ್ರಗಳೆಲ್ಲ ತುಂಬಿ ತುಳುಕ್ತಾ ಇದೆ ಜನಗಳಿಂದ. ಭೀಮಾ, ಕೃಷ್ಣಂ ಪ್ರಣಯ ಸಖಿ ಎಲ್ಲ ಅದ್ಭುತವಾಗಿ ಆಗ್ತಾ ಇದೆ. ಇವತ್ತು ಒಂದು ಈ ಶುಭ ಸಂಜೆಯಲ್ಲಿ ಒಂದು Pepe ಅಂತ ಒಂದು ಅದ್ಭುತವಾದಂತ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ನಾನು ಅದ್ರದ್ದು ಟೀಸರ್ ನೋಡಿದ್ದೆ. ಅಂದ್ರೆ ಆ ವಿಜುವಲ್ಸ್ ನ ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ಯಾಕೆ ಅಂತಂದ್ರೆ ಅದರಲ್ಲಿ ವಿನಯ್ ಅವರು ಮಾಡಿರುವಂತ ಪರ್ಫಾರ್ಮೆನ್ಸ್ ಮತ್ತೆ ಆ ಸಿನಿಮಾಟೋಗ್ರಫಿ, ಅದರದ್ದು ಮ್ಯೂಸಿಕ್ ಎಲ್ಲದಕ್ಕಿಂತ ಸಿನಿಮಾಗಳು ಪ್ರತಿಯೊಬ್ಬ ನಿರ್ದೇಶಕನಿಗಾಗ್ಲಿ, ಪ್ರತಿಯೊಬ್ಬ ನಿರ್ಮಾಪಕನಿಗಾಗ್ಲಿ, ಮತ್ತೆ ನಮ್ಮಲ್ಲಿರುವಂತ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ಗಳೇನಿದ್ದಾರೆ, ಸುದೀಪ್ ಸರ್, ದರ್ಶನ್ ಸರ್, ಯಶ್ ಅವರು, ಧ್ರುವ, ಯ ಶಿವಣ್ಣ ಅವರು, ಮತ್ತೆ ಸ- ಉಪ್ಪಿ ಸರ್, ಎಲ್ಲಾರ್ಗು, ವಿಜಯ್ ಸರ್, ಎಲ್ಲಾರ್ಗು ನಮ್ಮ ಇಂಡಸ್ಟ್ರಿಲಿ ಇರುವಂತ ಸಣ್ಣ ನಟನಿಂದ ಹಿಡಿದು ದೊಡ್ಡ ನಟ- ನಟನವರೆಗೂ ಒಂದು ಒಳ್ಳೆ ಸಿನಿಮಾ ಬರಬೇಕು ಅಂದ್ರೆ ಅದಕ್ಕೆ ಬಲ ತುಂಬಬೇಕಾಗಿರುವಂತದ್ದು ನಮ್ಮ ಕನ್ನಡ ಜನತೆ, ನಮ್ಮ ಇಡೀ ಕರ್ನಾಟಕ ಜನತೆ. ಖಂಡಿತವಾಗ್ಲೂ ಎಲ್ಲಾನು ಗೆಲ್ಲಿಸ್ತೀರಾ. ಅದೇ ರೀತಿ ಪೆಪ್ಪೆಗೂ ಆಶೀರ್ವಾದ ಮಾಡಿ. ಇದೇ ಮೂವತ್ತನೇ ತಾರೀಕು, ಆಗಸ್ಟ್ ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. All the very best entire ಟೀಮ್ಗೆ. Good luck, thank you so much.